ನಂತರದ ಕವಿಯತ್ರಿ ಕವಿತಾ ವಿರೂಪಾಕ್ಷ, ಬಳ್ಳಾರಿ, ಇವರು ತಮ್ಮ ಕವಿತೆಯನ್ನು ಸಾದರಪಡಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಕಸದ ಬುಟ್ಟಿಯ ಸ್ವರ್ಗ. ನಾನು ಲಿಂಗಾತೀತ, ಜಾತ್ಯತೀತ, ಧರ್ಮಾತೀತ. ನಾನು ಲಿಂಗಾತೀತ, ಜಾತ್ಯತೀತ, ಧರ್ಮಾತೀತ. ಅವನು ಅವಳು ನೀವು ಕರೆದಂತೆ, ಅವನು ಅವಳು ನೀವು ಕರೆದಂತೆ. ನಿಮ್ಮ ಭೀಭತ್ಸ ಆಂಗಿಕಗಳು, ತುಚ್ಛೀಕರಣದ ಮಾತುಗಳು ನನ್ನನ್ನು ಎಂದಿಗೂ ಕುಂದಿಸಲಾರವು. ನಿಮ್ಮ ಭೀಭತ್ಸ ಮಾತುಗಳು, ತುಚ್ಛೀಕರಣದ ಮಾತುಗಳು ನನ್ನನ್ನು ಎಂದಿಗೂ ಕುಂದಿಸಲಾರವು. ಅನಾದಿ ಕಾಲದಿಂದಲೂ ನಿಮ್ಮೆಲ್ಲ ಅಸಹ್ಯಗಳನ್ನು, ಕೊಳಕನ್ನು ಅಡಗಿಸುತ್ತಲೇ ಬಂದಿರುವೆ. ಆದರೆ ನನ್ನೆಡೆಗಿನ ನಿಮ್ಮ ಭಾವ ಇಂದಿಗೂ ಬದಲಾಗಿಲ್ಲ. ಆದರೆ ನನ್ನೆಡೆಗಿನ ನಿಮ್ಮ ಭಾವ ಇಂದಿಗೂ ಬದಲಾಗಿಲ್ಲ. ಕೇಳಿ ನಾಗರಿಕೋತ್ತಮರೇ, ನಿಮ್ಮ ಅದೆಷ್ಟೋ ಅನಾಥ ಮಕ್ಕಳ ವಿಳಾಸಗಳು, ವೀರ್ಯ ಮಹಾವೀರ್ಯರ ಅನೈತಿಕ ದಾಖಲೆಗಳು ನನ್ನಲ್ಲಿ ಇಂದಿಗೂ ಭದ್ರ. ನಿಮ್ಮ ಬೇಡವಾದದ್ದನ್ನೆಲ್ಲ ಒಡಲಿಗೆ ಹಾಕಿಕೊಂಡು ಜೊತೆ ಜೊತೆಗೆ ಬೀದಿ ಮಕ್ಕಳ ಹಸಿವು ನೀಗಿಸುವ ತಾಯಿಯು, ತೀಟೆಗೆ ಹುಟ್ಟಿದ ಮಕ್ಕಳ ತೊಟ್ಟಿಲು, ಚಿಂದಿ ಆಯುವವರ ಪಾಲಿಗೆ ಚಿನ್ನವೂ ಆಗಿರುವೆ. ನಾನು ಸ್ವಚ್ಛ ಭಾರತದ ಅಚ್ಚ ಕಾವಲುಗಾರ. ನಾನು ಸ್ವಚ್ಛ ಭಾರತದ ಅಚ್ಚ ಕಾವಲುಗಾರ. ಇಂದು ನನ್ನಿಂದಲೇ ನಿಮ್ಮವೆನ್ನುವ ಎಲ್ಲವೂ ಸ್ವಚ್ಛವಾಗಿವೆ. ಇಂದು ನನ್ನಿಂದಲೇ ನಿಮ್ಮವೆನ್ನುವ ಎಲ್ಲವೂ ಸ್ವಚ್ಛವಾಗಿವೆ. ಇಲ್ಲಿ ಗೌರವಕ್ಕೆ ಎಲ್ಲರೂ ಅರ್ಹರೇ. ಇಲ್ಲಿ ಗೌರವಕ್ಕೆ ಎಲ್ಲರೂ ಅರ್ಹರೇ. ತಿಪ್ಪೆಯಾದರೇನು, ತೀರ್ಥವಾದರೇನು? ಚಾತುರ್ವರ್ಣದ ಗೋಡೆಯ ಕೆಡವಿ ಎದ್ದು ನಿಂತಿರುವೆ. ಚಾತುರ್ವರ್ಣದ ಗೋಡೆಯ ಕೆಡವಿ ಎದ್ದು ನಿಂತಿರುವೆ. ನನಗೆ ಲಿಂಗವಿಲ್ಲ, ಜಾತಿ ಇಲ್ಲ, ಧರ್ಮವಿಲ್ಲ, ದೇಹವೂ ಇಲ್ಲ. ನನಗೆ ಲಿಂಗವಿಲ್ಲ, ಜಾತಿ ಇಲ್ಲ, ಧರ್ಮವಿಲ್ಲ, ದೇಹವೂ ಇಲ್ಲ, ಆದರೆ ಅಸ್ತಿತ್ವವಿದೆ. ನೆನಪಿಡಿ, ಇಲ್ಲಿ ಗೌರವಕ್ಕೆ ನಾನು ಅರ್ಹ ಹಾಗೂ ಅಗ್ರಗಣ್ಯ. ಇಲ್ಲಿ ಗೌರವಕ್ಕೆ ನಾನು ಅರ್ಹ ಹಾಗೂ ಅಗ್ರಗಣ್ಯ. ಎಲ್ಲರಿಗೂ ಧನ್ಯವಾದ.